ಪ್ರತಿಯೊಬ್ಬರು ಹಳ್ಳ್ಯಾಗ ಯಾರ್ಯಾರು ಹಾಕೊಂಡಾರಲ್ರಿ, ಎಲ್ಲಾರು ಲಕ್ಷ ಲಕ್ಷ ದುಡ್ಡು ಗಳಿಸಾಕತ್ತಾರ ಇದ್ರಾಗ. ರೊಟ್ಟಿ ಮಿಷನ್ದಾಗ ಹೆಂಗೆ ನಾವು ಚಕ್ ಚಕ್ ರೊಟ್ಟಿ ತೆಗಿತೀವಲ್ರಿ, ಆ ಥರ ನೋಟುನು ಚಕ ಚಕ ತಗೊಳಂಗ ಆಕೈತಿ ಇದ್ರಾಗ. ಯಾಕೆ ಇನ್ನೊಬ್ರ ಕೈಯಾಗ ಹತ್ತು ಇಪ್ಪತ್ತು ಸಾವಿರ ರೂಪಾಯಿದಾಗ ದುಡಿತೀರಿ? ಇದನ್ನ ಹಾಕೋರಿ, ಲಕ್ಷ ಗಂಟೆ ದುಡ್ಕೊಂಡು ಆರಾಮ್ಸಿರಿ, ನೀವೇ ಇನ್ನೊಬ್ರಿಗೆ ಕೊಡುವಂಗೆ ಹಾಕ್ತೀರಿ. ಇದನ್ನ ಮಾಡ್ಕೊಂತೋರಿ, ನಮ್ಮ ಹತ್ರ ಬರ್ರಿ, ನಾ ಎಲ್ಲ ಹೆಂಗೆ ದುಡಿಬೇಕು ಐಡಿಯಾ ಮಾಡಿ ಹೇಳಿ ಕೊಡ್ತೀನಿ ನಿಮ್ಗೆ.
ಅಂತ ನಮ್ಮ ಮನೆಯಲ್ಲಿ ನಮ್ಮ ಸಿಸ್ಟರ್ಸ್ಗೆ ಯಾರು ಮಾಡಲಿ ಅಂತ ಇವತ್ತೊಂದು ಮಷಿನ್ ನಾವು ತೊಗೊಂಡು ಖರೀದಿ ಮಾಡ್ಕೊಂಡು ಹೋಗ್ತಾ ಇದ್ದೇವೆ ರೀ. ತಿಂಗಳ ಮೂವತ್ತರಿಂದ ಐವತ್ತು ಸಾವಿರವರೆಗೂ ಸಂಪಾದನೆ ಮಾಡ್ಬೇಕಂತ ನಮ್ಮದೊಂದು ಇದು ಐತ್ರಿ ಟಾರ್ಗೆಟ್.
ಈ ಮಿಷನ್ ಹಾಕೊಂಡಾರ ಇನ್ನುವರೆಗೆ ಯಾರು ಲಾಸ್ ಅಂತ ಕೇಳಬೇಡ್ರಿ. ನೋಡ್ರಿ, ಪ್ರತಿಯೊಂದು ಹಳ್ಳ್ಯಾಗೂ ಇದು ಮಿಷನ್ ಹಾಕಿದಾರ ಲಕ್ಷ ಲಕ್ಷ ದುಡಿಯಾಕತ್ತಾರ ನೋಡ್ರಿ ಈಗ.
ಸ್ಟಾರ್ಟ್. ಸರ್, ಈಗ ರೊಟ್ಟಿ ಮಿಷಿನ್ ಮಾಡ್ತಾ ಇದ್ದೀರಾ, ಯಾವ ರೀತಿ ಮಾಡ್ತಿದ್ದೀರಾ, ಜನಗಳಿಗೆ ಯಾವ ರೀತಿ ಕೊಡ್ತಾ ಇದ್ದೀರಾ, ಇದ್ರ ಬಗ್ಗೆ ಹೇಳಿ.
ಇದು ನೋಡ್ರಿ, ಇದು ಒಂದು ಗಂಟೆಗೆ ಐದ್ನೂರು ರೊಟ್ಟಿ ಮಾಡ್ತೈತಿ ಇದು. ಒಂದು ಗಂಟೆಗೆ ಐದ್ನೂರು. ವಿಗಾರ್ಡ್ ಮೋಟ್ರ್ ಇರ್ತೈತಿ, ಹಾಫ್ ಎಚ್ ಪಿ ಇರ್ತೈತಿ, ಆಮೇಲೆ ಫುಲ್ ಎಸ್ ಎಸ್ಸು, ಆಮೇಲೆ ಒಂದು ವರ್ಷ ಫ್ರೀ ಸರ್ವಿಸ್ ಇರ್ತದೆ ಇದು. ಏನು ಒಬ್ಬರ ಕುಂತ್ಕೊಂಡು ಆರಾಮ್ಸರಿ ಒಂದು ತಾಸಿಗೆ ಐದ್ನೂರಂತೆ ಮಾಡ್ಕೊಬೋದು. ಕಂಟಿನ್ಯೂ ಮಾಡಿದ್ರೆ ಒಂದು ನಾಲ್ಕು ಸಾವಿರ ರೊಟ್ಟಿ ಆಗ್ತೈತಿ ಒಂದು ದಿನಕ್ಕೆ. ಏನ್ರಿ ಇಷ್ಟೆಲ್ಲ ಮಾಡ್ಬೋದು. ಮತ್ತು ಇದಕ್ಕಿನ್ನ ಎಲ್ಲ ದೊಡ್ಡ ಇದ್ದು ಎರಡೆರಡು ಲಕ್ಷ ಇದ್ದು, ಈಗೆಲ್ಲ ಬಡವ್ರಿಗೆ ಇನ್ನೂ ಕಡಿಮೆ ಮಾಡಿ ಅಂದಂದು ಅಂದಂದು ಈಗ ಎಂಬತ್ತು ಸಾವಿರ ರೂಪಾಯಿಗೆ ತಂದು ನಿಂದಿರ್ಸೇವ್ರಿ ಇದನ್ನ. ಏನ್ರಿ ಹಾಂ
ಇದಕ್ಕೆ ಸಬ್ಸಿಡಿ ಏನಾದ್ರು ಉಂಟಾ ಸರ್?
ಐತಲ್ರಿ, ಐವತ್ತು ಪರ್ಸೆಂಟ್ ಸಬ್ಸಿಡಿ ಐತಿ. ಒಂದು ಲಕ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಿಗ್ತೈತ್ರಿ.
ಅಲ್ಲ, ಇದನ್ನ ತಗೊಂಡು ರೈತರುಗಳು ಅಥವಾ ಊರಲ್ಲಿರೋಂಥವ್ರು ಕೆಲಸ ಈಗ ಓದಿರಲ್ಲ ಕೆಲವರು, ಅವರೆಲ್ಲ ಬಿಸ್ನೆಸ್ ಮಾಡ್ಕೋಬೋದಾ ಇದನ್ನ?
ಮಾಡ್ಕೋಬೋದಲ್ರಿ ಭಾರಿ. ಇದು ಹೆಂಗಂದ್ರೆ ಈಗ ಊಟದ ತಾಟು ಗೀಟು ಅದ್ರಲ್ಲಿ ಏನು ಜಾಸ್ತಿ ಇದು ಇಲ್ರಿ. ಇದೇನಂತಾರೆ ಫಿಫ್ಟಿ ಪರ್ಸೆಂಟ್ ಇದೈತ್ರಿ ಇದು. ಒಂದು ನಾಲ್ಕು ರೂಪಾಯಿ ಇತ್ತಾರೆ, ಎರಡು ರೂಪಾಯಿದು ಖರ್ಚಾಗ್ತೈತಿ, ಎರಡು ರೂಪಾಯಿ ಉಳಿತೈತಿ ಇದ್ರಾಗ. ಹಾಂ
ಈಗ ಆಲ್ರೆಡಿ ಯಾರಾದ್ರೂ ತಗೊಂಡು ಬಿಸ್ನೆಸ್ ಮಾಡ್ಕೊಂಡು ಚೆನ್ನಾಗಿ ಸಕ್ಸಸ್ ಆಗಿದಾರಾ?
ಯಾಕೆ ಬಂದ್ರಿ ತೊಗೊಂಡ್ ತೊಗೊಂಡ್ ಒಂದು ಮೂರು ಮೂರು ತಿಂಗಳದಾಗ ರೊಕ್ಕ ತೆಗ್ದಾರ್ರಿ.
ಹಾ,
ಮೂರು ಮೂರು ತಿಂಗಳದಾಗ ರೊಕ್ಕ ಬಂದ್ಬಿಟ್ಟತಿ, ಫ್ರೀ ಆಗ್ಬಿಟ್ಟಾರ.
ಯಾರಾದ್ರೂ ಸ್ವಲ್ಪ ಚೆನ್ನಾಗಿ ದುಡ್ಡು ಮಾಡ್ಕೊಂಡಿರೋ ಅವ್ರದ್ದು ಯಾರು ಉದಾಹರಣೆಗೆ ಹೇಳ್ಬೋದಾ ಯಾರಾದ್ರೂ?
ಉದಾಹರಣೆ ಮುದಳದಲ್ಲಿ ಒಬ್ಬ ಅದಾನ್ರಿ, ಅವನ ಹೆಸರು ದೊಡ್ಡ ಮಿಷನ್ ತೊಗೊಂಡವ.
ಹಾ ಹಾ
ಅವ ಒಂದು ದಿನಕ್ಕ ಹದಿನೈದು ಸಾವಿರ ರೊಟ್ಟಿ ಮಾಡಕತ್ತಾನವ.
ಓ ಓಕೆ.
ಹದಿನೈದು ಸಾವಿರ ಅಂದ್ರ ಎರಡೆರಡು ಮೂರು ಮೂರು ಕ್ವಿಂಟಲ್ ಜೋಳ ಮಾಡ್ತಾನವ.
ಹಾ ಹಾ ಓಕೆ.
ಇಪ್ಪತ್ತೈದು ಮಂದಿ ಇಟ್ಕೊಂಡನವ. ಮುದೋಳ ಮುದೋಳ ಜಮಖಂಡಿ ಮುದೋಳ.
ಹಾ ಹಾ
ಅವ ಪೂರಾ ಒಂದ್ ಎರಡು ಮೂರು ಗಾಡಿನ ಇಟ್ಬಿಟ್ಟಾನ ಅದಕ್ಕೆ.
ಹಾ.
ಅವ ದೊಡ್ಡ ಲೆವೆಲ್ದಾಗ ಅದಾನ ಈಗ ಸದ್ಯ. ನಮ್ಮ ಕಸ್ಟಮರ್ ಒಳಗಂದ್ರೆ ಹೈಯೆಸ್ಟ್ ಸೇಲ್ ಅವ. ಹದಿನೈದು ಹಾಂ ಹಾಂ ಎಲ್ಲ ಗಾಡಿ ಅಡ್ಡಾಡಿ ಬಾಗಲಕೋಟೆ, ಬಿಜಾಪುರ ಎಲ್ಲ, ಮುದೋಳ, ಜಮಖಂಡಿ ಎಲ್ಲ ಪೂರಾ ಒಂದು ನಾಲ್ಕೈದು ಡಿಸ್ಟಿಕ್ ಮಟ್ಟ ಕವರ್ ಮಾಡ್ತಾನೆ ರೀ ಅವ.
ಎಲ್ಲಿ ಹೋಟೆಗೆಲ್ಲ ಕೊಡ್ತಾನ?
ಈಗ ಓದಿರೋರು ಮಾಡ್ಬೋದಾ, ಓದಿಲ್ದಿರೋರು ಮಾಡ್ಬೋದಾ, ಹೆಂಗೆ?
ಸಂಬಂಧ ಇಲ್ರಿ ಇದ್ರಾಗ, ಏನು ವಿದ್ಯೆ ಅನ್ನೋದು ಏನಿಲ್ಲ ಇಲ್ಲ ಯಾರು ಬೇಕಾದಾರ ಮಾಡ್ಬೋದು. ಸುಮ್ಮನೆ ಇಲ್ಲಿ ಕುಂದಿರ್ಬೋದು, ಮೊದ್ಲಿಗತೆ ಹಿಟ್ಟು ಕಲಸ್ಬೇಕು, ಇಲ್ಲಿ ಹಾಕಿ ಈ ಥರ ಹಾಕಿಬಿಟ್ರೆ ಇಲ್ಲಿ ರೊಟ್ಟಿ ಬರ್ತಾ ಇರ್ತೈತಿ. ಹಂಗೆ ತಕೊಳ್ದು ಒಂದು ಸ್ಟೂಲ್ ಇಟ್ಕೊಂಡು ಕುಂತ ಹಿಂಗೆ ತಕ್ಕೊಳ್ದು ಹಾಕೋದು ಹಾಕೋದು ಮಾಡ್ಕೊಂತ ಕುಂದ್ರದು, ಇದು ಅಷ್ಟೇ ಕೆಲಸ ಇದು.
ಸರ್, ಈಗ ಇದನ್ನ ತಗೋಬೇಕು ಅಂದ್ರೆ ಅವ್ರು ಫಸ್ಟ್ ಏನೇನ್ ಪ್ರಿಪೇರ್ ಆಗಿರ್ಬೇಕು, ಯಾವ ತರ ಇರಬೇಕು?
ಅವ್ರಿಗೆಲ್ಲ ನಾವು ಟ್ರೈನಿಂಗ್ ಕೊಡ್ತೇವ್ರಿ ಇಲ್ಲಿ.
ಹಾ
ಇಲ್ಲಿ ಬರ್ರಿ, ನಾವು ಹೆಂಗೆ ಮಾಡ್ಬೇಕು ಏನು ಅನ್ನೋದೆಲ್ಲ ಕಲಿಸಿ, ಮತ್ತು ಅವರು ಇಲ್ಲೇ ಕಲ್ತಿರ್ಬೇಕು. ಮತ್ತಿಲ್ಲ ಅವ್ರ ಮನೆಗೆ ಹೋಗಿನೂ ಅವ್ರಿಗೆ ನಾವು ಯಾವ ಥರ ಮಾಡ್ಬೇಕು, ಕಡಕ್ ಯಾವ ಥರ ಮಾಡ್ಬೋದು, ಮೆತ್ತಗೆ ಯಾವ ಥರ ಮಾಡ್ಬೋದು, ಅವೆಲ್ಲ ಹೇಳ್ಕೊಟ್ಟು ಬರ್ತೇವೆ ನಾವು.
ಈ ಚಪಾತಿ ಏನ್ ಬರಲ್ಲ ಇದ್ರಾಗೆ?
ಚಪಾತಿ ಬರಲ್ಲ ಸಣ್ಣದ್ರಾಗ, ದೊಡ್ಡದು ತೊಗೋಬೇಕು. ರೊಟ್ಟಿ ಒಳಗೆ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಅಕ್ಕಿ ರೊಟ್ಟಿ, ಆಮೇಲೆ ರಾಗಿ ರೊಟ್ಟಿ, ಮತ್ತು ಪಾಪಡ್ ಮಾಡ್ಕೋಬೋದು ನೋಡ್ರಿ ಎಕ್ಸ್ಟ್ರಾ ಹಪ್ಪಳ ಅಂತಾರಲ್ಲ ಅದು ಮಾಡ್ಕೋಬೋದು.
ಓಕೆ.
ಸರ್,
ಈಗ
ಇಷ್ಟು ಏನ್ರಿ?
ಮೇಂಟೆನೆನ್ಸ್ ಎಲ್ಲ ಹೆಂಗೆ ಸರ್ ಮಿಷಿನ್? ಮೇಂಟೆನೆನ್ಸ್ ಎಲ್ಲ ಹೆಂಗೆ?
ಏನಿಲ್ರಿ, ಜೀರೋ ಮೇಂಟೆನೆನ್ಸ್, ಜೀರೋ ಮೇಂಟೆನೆನ್ಸ್ ಭಾಳ ಅಂದ್ರೆ ಇದು ಏನೈತಲ್ರಿ, ಈ ರೊಟ್ಟಿ ಕಟ್ ಮಾಡೋದು ಇದು ಆರು ತಿಂಗಳು ಏಳು ತಿಂಗಳು ಸ್ವಲ್ಪ ಬೆಂಡ್ ಆಗ್ತಿರ್ತೈತಿ. ಇದನ್ನ ಚೇಂಜ್ ಮಾಡಿಬಿಟ್ರೆ ಆಯ್ತು ಎರಡು, ಮತ್ತೇನಿಲ್ಲ. ಇದು ಬೆಲ್ಟ್ ಗಿಟ್ಟು ಏಳು ಎಂಟು ವರ್ಷ ಇದೈತ್ರಿ, ಇದು ಬಾಳ್ಕೆ ಬರ್ತೈತಿ. ಇದು
ಅಲ್ಲ ಸರ್, ಇದಕ್ಕೆ ಹಾಕಿರೋಂಥ ಇನ್ವೆಸ್ಟ್ಮೆಂಟ್ ಎಷ್ಟು ದಿನಕ್ಕೆ ವಾಪಸ್ ತಗೋಬೋದು ಅವರು?
ಒಂದು ಮೂರು ತಿಂಗಳದಾಗ ತೊಗೋಬೋದು ರೀ, ತ್ರೀ ಮಂತ್ಸ್ನಾಗ ಬಂದಾಗ್ಬಿಡ್ತೈತಿ ರೀ. ಸೆಕೆಂಡ್ ಇದು ಇದು ಒಂದು ತಾಸಿಗೆ ಸಿಕ್ಸ್ ಹಂಡ್ರೆಡ್ ಬರ್ತೈತ್ರಿ ಇದು. ಇದ್ರಾಗೆಲ್ಲ ರಿವರ್ಸ್ ಬೆಲ್ಟ್ ಇರ್ತೈತಿ. ಇದು ಕುಂತ್ಕೊಂಡು ಒಬ್ಬರ ಮಾಡ್ಕೋಬೋದು ರೀ. ಇದು ಇಷ್ಟು ನೋಡಕ್ಕೆ ದೊಡ್ಡದದ, ಒಬ್ಬರ ಮಾಡ್ಕೋಬೋದು ಇದು. ಇದು ದೊಡ್ಡದು, ಇದು ನಿಮ್ಗೆ ಹನ್ನೆರಡು ನೂರು ರೊಟ್ಟಿ ಬರ್ತದ್ರಿ ಇದು. ಏನ್ರಿ ಇದು ನಿಮ್ಗೆ ಇಲ್ಲೊಂದು ಬುಡಕ್ ಪ್ಲೇಟ್ ಬರ್ತೈತಿ, ಈ ಪ್ಲೇಟ್ ಹಿಂಗೆ ತಿರುಗ್ತೈತಿ, ಪ್ಲೇಟ್ನೇ ಬೀಳ್ತಾವೆ. ಇದು ನಿಮಗೆ ಒಂದು ಎರಡು ಲಕ್ಷ ಮಟ್ಟ ಬೀಳ್ತೈತೆ.
ಓಕೆ, ನಿಮ್ದು ಬೇರೆ ಕಡೆ ಏನೋ ಈ ತರ ಮಾಡ್ತಾರೆ, ನಿಮ್ಮ ಹತ್ರ ಯಾಕೆ ತಗೋಬೇಕು ಅಂತ ಹೇಳ್ತೀರಾ?
ನಮ್ಮ ಹತ್ರ ನಾವು ಕ್ವಾಲಿಟಿ ಆ ಥರ ಕೊಡಕತ್ತೀವಿ, ಕ್ವಾಲಿಟಿ ಕೊಡ್ತೀವಿ, ಸರ್ವಿಸಿಂಗ್ ಭಾರಿ. ಇವತ್ತು ಹೇಳಿದ್ರೆ ನಾಳೆ ಅವ್ರ ಮನ್ಯಾಗ ಇರ್ತೇವೆ ನಾವು. ಬೇಕಾದ್ರೆ ಇಲ್ಲಿ ಗುಲ್ಬರ್ಗ, ಬಿಜಾಪುರ, ಇತ್ತಾಗ ದಾವಣಗೆರೆ, ಹರಿಹರ, ಆಮೇಲೆ ಶಿವಮೊಗ್ಗ, ಬೆಂಗಳೂರು, ಬೆಕ್ಕದಲ್ಲಿ ಹೋಗಿ ರಾಯಚೂರು, ಬಳ್ಳಾರಿ ಎಲ್ಲೇ ಹೋಗ್ಲಿ ಇವತ್ತು ಹೌದು ಹೌದು ತಲೆ ಇದ್ರ ಉಪಯೋಗ ಬೇಕು. ಅದೆಲ್ಲ ಅವ್ರು ಇಲ್ಲ ಅಂದ್ರು ನಾವೆಲ್ಲ ಹೇಳ್ಕೊಡ್ತೇವೆ ಅವ್ರಿಗೆ ಐಡಿಯಾ, ಈ ಥರ ಮಾಡ್ರಿ, ಹೆಂಗೆ ಮಾಡ್ಬೇಕ್ರಿ ರೊಟ್ಟಿ ಅಂತಾರೆ. ಹೆಂಗೆ ಮಾಡ್ಬೇಕಂದ್ರೆ ಏನು, ಎಲ್ಲ ನೀವು ಮನೆ ಮುಂದೆ ಒಂದು ಬೋರ್ಡ್ ಹಾಕ್ಬೇಕ್ರಿ ರೊಟ್ಟಿ ಸಿಗ್ತಾವಂತೇಳಿ. ಎಲ್ಲ ಅಲ್ಲಿ ಬೇಕ್ರಿ ಒಳಗೆ, ಕಿರಾಣಿ ಅಂಗಡಿ ಅಲ್ಲಿ ಇಲ್ಲಿ ಹೋಗಿ ಒಂದು ನಾಲ್ಕು ಐದು ಐದು ಸ್ಯಾಂಪಲ್ ಕೊಟ್ಟು ಬರ್ಬೇಕು. ನಿಮ್ಮ ರೊಟ್ಟಿ ಟೇಸ್ಟಿಗೆ ಅಂದ್ರೆ ತಾವ ಆರ್ಡ್ರ್ ಕೊಡ್ತಾರೆ.
ಈಗ ಮಿಷಿನ್ ಇಷ್ಟು ದೊಡ್ಡದಾಗಿದ್ದಾವೆ, ಬರೋ ಲಾಭ ಎಲ್ಲ ಬರೋ ಕರೆಂಟ್ ಬಿಲ್ಗೆ ಹೋಗುತ್ತೆ ಅಂತ ಥಿಂಕ್ ಮಾಡ್ತಾರೆ.
ಹಾಂ,
ಸೊ ಕರೆಂಟ್ ಬಿಲ್ದು ಎಲ್ಲ ಯಾವ ತರ ಬರುತ್ತೆ?
ಏ ಸುಮ್ಮ ಒಂದು ಸಣ್ಣ ನೀರಿನ ಮೋಟ್ರ್ ಇರ್ತದಲ್ಲ, ಹಾಫ್ ಎಚ್ ಪಿ ಅದು.
ಹಾ
ಇದು ನೋಡ್ರಿ, ಇದು ನೀವು ಐದ್ನೂರು ಬರ್ಬೋದಲ್ಲ, ಎಂಟು ತಾಸು ಕಂಟಿನ್ಯೂ ಹೊಡೀರಿ, ಒಂದು ಸಾವಿರ ರೂಪಾಯಿ ಬರ್ಬೇಕಾದ್ರೆ ಹೈಯೆಸ್ಟ್ ಒಂದು ತಿಂಗಳಿಗೆ.
ಓಕೆ
ಡೈಲಿ ಎಂಟು ತಾಸು, ದಿನ ಎಂಟು ತಾಸು ತಂತೆ ಮೂವತ್ತು ದಿವ್ಸ ನಡೆಸ್ರಿ, ಅದು ಒಂದು ಸಾವಿರ ಬರ್ಬೇಕಾದ್ರೆ ಹೈಯೆಸ್ಟ್ ಆತು ರೊಕ್ಕ.
ಓಕೆ, ಆಯ್ತು.
ಹ್ಞೂ
ಈಗ ನಿಮ್ಮ ಹತ್ರ ತಗೊಂಡಿರೋರಲ್ಲಿ ಲಕ್ಷ ಲಕ್ಷ ದುಡ್ಡು ಮಾಡಿರೋರು ಇದಾರ ಯಾರಾದ್ರು?
ಭಾಳ ಮಂದಿ ಅದಾರ, ಭಾಳ ಮಂದಿ, ಒಂದು ಎರಡು ಹೇಳಕ್ಕೆ ಬರೋದು. ನಾವು ಆಗಲೇ ಈಗ ಮಾಡೇ ಒಂದು ನಾಲ್ಕೈದು ವರ್ಷ ಆತು, ಎಷ್ಟು ಒಂದು ಏಳೆಂಟು ಸಾವಿರ ಮಿಷನ್ ಕೊಟ್ಟಿವಿ ನಾವು.
ಹೌದಾ?
ಹೌದೌದು, ಏಳೆಂಟು ಸಾವಿರ ಮಿಷನ್ ಹೋಗ್ಯಾವು. ಆಮೇಲೆ ನಮ್ದು ಹೈದ್ರಾಬಾದ್, ಹೈದ್ರಾಬಾದ್ನಾಗ ಸಿಕಂದ್ರಾಬಾದ್ ನ್ಯೂ ಬೋಯಿಂಪಲ್ಲಿ ಅಂತ ಐತಿ, ಅಲ್ಲಿ ಶೋರೂಮ್ ಐತಿ ನಮ್ದು.
ಹಾ
ಅಲ್ಲೆಲ್ಲ ಒಬ್ರು ಆಂಧ್ರದವದನ, ಅವ ಮೇಂಟೈನ್ ಮಾಡ್ತಾನೆ. ಅಲ್ಲಿ ವಾರಕ್ಕೆ ಎರಡು ಮೂರು ಲೋಡ್ ಹೋಗ್ತೈತೆ ಅಲ್ಲಿ ನಮ್ದು. ನೀವ ನೋಡಿದ್ರಲ್ಲ ಈಗ ಎಷ್ಟು ಲೋಡ್ ಆಗತ್ತಿತ್ತು.
ಹೌದು.
ನೀವು ಬಂದಾಗ ಇದು ಇವತ್ತು ಬೆಳಗ್ಲಿಂದ ಹತ್ತನೇ ಮಿಷನ್ ಇದು ನನ್ನ ಕಡೆ ಹೋಗುದು.
ಓಕೆ.
ಮತ್ತು ಸರ್ವಿಸ್ ಇಲ್ಲ ಅಂದ್ರೆ ಆ ಥರ ಯಾಕೆ ತೊಗೊಂಡು ಹೋಗ್ತಾರೆ ಅವರು?
ಆಮೇಲೆ ಇದರಲ್ಲಿ ಹೆಣ್ಮಕ್ಳು ಉದ್ಯೋಗ ಸೃಷ್ಟಿ ಮಾಡ್ಕೋಬೋದಾ? ಕಷ್ಟ ಇರುತ್ತೆ ಏನಾದ್ರು ಕೆಲಸ ಮಾಡೋದು ಇದರಲ್ಲಿ?
ಏನೂ ಕಷ್ಟ ಇಲ್ಲ ರೀ, ಏನೂ ಕಷ್ಟ ಇಲ್ಲ. ಯಾಕಂದ್ರೆ ಇದೇನು ದೊಡ್ಡ ಬ್ರಹ್ಮ ವಿದ್ಯೆ ಅಲ್ಲ ಅಲ್ಲಿ, ಇದು ಗಂಡು ಮಕ್ಳು ಸಹಿತ ಮಾಡ್ಕೋಬೋದು. ಆ ಥರ ನಾವು ಪ್ರಿಪೇರ್ ಮಾಡಿ ಕಳಿಸ್ತೀವಿ ಅವ್ರಿಗೆ.
ಜಾಗನೂ ಜಾಸ್ತಿ ಬೇಕಾಗಲ್ಲ.
ಹ್ಞೂ ಹ್ಞೂ ಲೇಡೀಸ ಮಾಡ್ಬೇಕಂತ ಜೈಂಟ್ ಸಹಿತ ಮಾಡ್ಕೋಬೋದು.
ಹಾ ಹಾ ಹಾ
ಆ ಥರ ಎಲ್ಲ ಹಿಟ್ಟು ಕಲಸೋದು ಹೆಂಗೆ, ಇದನ್ನು ಮಾಡೋದು ಹೆಂಗೆ, ಆ ಥರ ಎಲ್ಲ ಮಾಡಿಕೊಡ್ತೀವಿ ನಾವು.
ಓಕೆ, ಇದು ಪರ್ಚೇಸ್ ಮಾಡಬೇಕು ಅಂದ್ರೆ, ತಗೋಬೇಕು ಅಂದ್ರೆ ಯಾವ ತರ?
ಯಾವ ಥರ ಅಂತಂದ್ರೆ ನೋಡ್ರಿ, ಅವ್ರಿಗೆ ಕ್ಯಾಶ್ ಇದ್ದಾರಂತಂದ್ರೆ ನಮ್ಗೆ ಇವತ್ತು ರೆಡಿ ಬೇಕಂದ್ರೆ ನಾವು ಕೊಟ್ಟು ಬಿಡ್ತೇವೆ. ಬೆಳಗ್ಗೆ ಬಂದ್ರೆ ಸಾಯಂಕಾಲ ಮಟ್ಟ ಕುಂತ್ಕೊಂಡು ಓದ್ಬಿಡ್ತಾರೆ ಅವರು. ಏನು ರೀ, ಎಂಟು ಹತ್ತರ ಯಾವ್ರೇಜ್ ಇರ್ತದೆ ನಮ್ಮ ಡೈಲಿ ಮಾಡೋದು.
ಹಾ ಹಾ
ಒಂದು ಇಪ್ಪತ್ತು ಒಂದು ಹತ್ತು ಹದಿನೈದು ಮಂದಿ ವರ್ಕರ್ ಅದಾರ. ನೀವೇ ನೋಡ್ತಿರಲ್ಲ ಎಲ್ಲ ಈ ಥರ ಮಾಡಿ ಕಳ್ತೀವಿ. ಮತ್ತು ಇಲ್ಲಪ್ಪ ಅಂತಂದ್ರೆ ಒಂದು ಎರಡು ಮೂರು ದಿವ್ಸ ತನಕ ಕೊಟ್ಟೆ ಕೊಡ್ತೀವಿ ನಾವು ಎನಿ ಟೈಮ್.
ಅಲ್ಲ, ಈಗ ಯಾರೋ ಒಬ್ಬ ಶಿವಮೊಗ್ಗದಿಂದ ಬೆಂಗಳೂರಿಂದನೇ ಫೋನ್ ಮಾಡಿರು, ನನಗೊಂದು ಬೇಕು ಅಂತ ಕೇಳ್ತಾರೆ.
ಹಾಂ,
ಅವ್ರಿಗೆ ಯಾವ ತರ ಕೊಡ್ತೀರಾ? ಅವ್ರ ಅಮೌಂಟ್ ಯಾವ ತರ ಕೊಡಬೇಕು, ಹೆಂಗೆ?
ಅಮೌಂಟ್ ಏನು ಹಾಕ್ಬೇಕು ರೀ, ಫೋನ್ಪೇ ಗಿನ್ಪೇ ಮಾಡ್ಬೋದು.
ಹಾ
ಮಾಡಿದ್ರಂದ್ರೆ ನಾವು we are ಎಲ್ಗೆ ಅದನ್ನೆಲ್ಲ ಪ್ಯಾಕಿಂಗ್ ಮಾಡಿ ಏನು ಡ್ಯಾಮೇಜ್ ಆಗಲ್ದಂಗೆ ಮಾಡಿ ಅವ್ರ ಕಡೆ ಮುಟ್ಟಿಸ್ತೀವಿ ನಾವು.
ಹಾ
ಎರಡು ಮೂರು ದಿನದಾಗ ತಲುಪಿಸ್ತೀವಿ.
ಡೈರೆಕ್ಟ್ ಇಲ್ಲಿ ಬರ್ಬೇಕಂದ್ರೆ ಅಡ್ರೆಸ್ ಅಲ್ಲಿ ಇರೋದು?
ಅಡ್ರೆಸ್ ಇದು ಹುಬ್ಳಿಗೆ ಬಂದ ಏರ್ಪೋರ್ಟ್ ರೋಡ್ ತಾರಿಯಾಳ ಅಂತ ಐತಿ, ದೊಡ್ಡ ಇಂಡಸ್ಟ್ರಿ ಇದೆ. ಹುಬ್ಳಿಯಿಂದ ಹತ್ತು ಕಿಲೋಮೀಟ್ರ್ ಐತಿ.
ಓಕೆ.
ಎಲ್ಲ ಐದು ನಿಮಿಷಕ್ಕೊಂದು ಗಾಡಿಗಳು ಅದಾವೆ, ಬರ್ಬೋದು.
ಹಾ ಸರ್, ಎಲ್ಲಿಂದ ಬರ್ತಾ ಇರೋದು ನೀವು? ಏನಕ್ಕೆ ರೊಟ್ಟಿ ಮಿಷಿನ್ ತಗೋತಾ ಇದ್ದೀರಾ?
ಸರ್, ನಾವು ಗದಗ ಜಿಲ್ಲೆ ಗಜೇಂದ್ರಗಡ ಊರಿನವರು.
ಜ್ವರ ಹೇಳಿ.
ಇಲ್ಲೆಲ್ಲ ಮಷೀನು ಭಾಳ ಫೇಮಸ್ ಆಗಿಬಿಟ್ಟವು ಇಲ್ಲಿ. ಇಲ್ಲಿಂದ ಸಾಕಷ್ಟು ಜನ ಸಾಕಷ್ಟು ರಾಜ್ಯದ ಮೂಲೆ ಮೂಲೆಯಿಂದ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ಈಗ ನಾವು ಎರಡು ಮೂರು ಸಲ ಬಂದು ವಿಚಾರಿಸಿ ಹೋಗಿದ್ವಿ. ಈಗ ಎಲ್ಲ ತೊಗೊಂಡು ಹೋಗಿ ಬಿಸ್ನೆಸ್ನಲ್ಲಿ ಸಕ್ಸಸ್ ಆದವ್ರ ಬಗ್ಗೆನೂ ನಾವೆಲ್ಲ ಕೇಳ್ಕೊಂಬಂದ್ವಿ. ಹಂಗಾಗಿ ನಾವು ಇರಲಿ ಅಂತ ನಮ್ಮ ಮನೆಯಲ್ಲಿ ನಮ್ಮ ಸಿಸ್ಟರ್ಸ್ಗೆ ಯಾರು ಮಾಡಲಿ ಅಂತ ಇವತ್ತೊಂದು ಮಷೀನ್ ನಾವು ತೊಗೊಂಡು ಖರೀದಿ ಮಾಡ್ಕೊಂಡು ಹೋಗ್ತಾ ಇದ್ದೇವೆ ರೀ.
ನೀವು ಹೋಟೆಲ್ಗೆ ಏನು ತಗೊಂಡೋಗ್ತಿಲ್ಲ?
ಹೋಟೆಲ್ಗಿಲ್ಲ ರೀ, ಮನೆಗೆ ಅಥವಾ ಬಿಸ್ನೆಸ್ ಮಾಡ್ಬೇಕಂತ ಸ್ಮಾಲ್ ಬಿಸ್ನೆಸ್ ಮಾಡೋಕ್ಕೆ
ಹಾ ಹಾ
ಓಕೆ ಸರ್, ಇದು ಎಷ್ಟು ಸಾವಿರದ ಸರ್ ತೊಗೊಂಡಿರೋದು ನೀವು?
ತೊಗೊಂಡು ಹೋಗ್ತೇವೆ.
ನೀವು ಇದರಿಂದ ಎಷ್ಟೆಲ್ಲ ಸಂಪಾದನೆ ಮಾಡ್ಬೋದು?
ಈಗ ನಾವು ಒಂದು ಲಕ್ಷದವರೆಗೂ ತೊಗೊಂಡಿದ್ದೀವಿ ರೀ. ಅದರಿಂದ ತಿಂಗಳ ಮೂವತ್ತರಿಂದ ಐವತ್ತು ಸಾವಿರವರೆಗೂ ಸಂಪಾದನೆ ಮಾಡ್ಬೇಕಂತ ನಮ್ಮದು ಒಂದು ಇದು ಐತೆ ರೀ ಟಾರ್ಗೆಟ್.
ಸರ್, ಈ ರೊಟ್ಟಿ ಮಿಷಿನ್ ಎಲ್ಲೆಲ್ಲ ಸಿಗ್ತಾ ಇತ್ತು, ಇಲ್ಲೇ ಯಾಕೆ ತಗೊಂಡ್ರಿ?
ಇಲ್ಲ, ಇವ್ರ ಕ್ವಾಲಿಟಿ ಎಲ್ಲ ಚೆನ್ನಾಗೈತೆ ರೀ. ಎಲ್ಲ ಚಲೋ ಮಷೀನ್ ಎಲ್ಲ ಮಾಡ್ತಾ ಇದ್ದಾರೆ, ತಯಾರು ಮಾಡಿ ಎಲ್ಲ ಒಂದು ವರ್ಷವರೆಗೂ ಸರ್ವೀಸು ವಾರಂಟಿ ಎಲ್ಲ ಕೊಡ್ತಾ ಇದ್ದಾರೆ. ಹಿಂಗಾಗಿ ನಮಗೆ ಇವ್ರ ಬಗ್ಗೆ ಒಳ್ಳೆ ಇದೈತೆ ರೀ.
ಓಕೆ ಸರ್, ಈಗ ನಿಮ್ಮ ಥರ ಸ್ವಂತ ಬಿಸ್ನೆಸ್ ಮಾಡೋರು ಇಲ್ಲಿ ಬಂದು ತಗೋಬೋದಾ?
ಒಳ್ಳೇದು ರೀ, ತೊಗೊಂಡು ಮಾಡ್ಬೋದು.
ಹಾಂ.
ಸಾಕಷ್ಟು ಸಪೋರ್ಟ್ ಮಾಡ್ತಾರೆ. ಇಲ್ಲೆಲ್ಲ ಮಾಲಕರು ಒಳ್ಳೆಯವ್ರು ಇದಾರೆ ಸರ್, ತುಂಬ ಸಪೋರ್ಟ್ ಮಾಡ್ತಾರೆ. ಎಲ್ಲ ಲೇಬರ್ಸ್ ಅದಾರೆ. ಏನೋ ಮಷೀನ್ ಪ್ರಾಬ್ಲಮ್ ಆದರೂ ಒಂದು ವರ್ಷವರೆಗೂ ನಾವು ಇದನ್ನು ಮಾಡಿಕೊಡ್ತೀವಿ, ಹೆಲ್ಪ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದಾರೆ ನಮಗೆ.
ಸಬ್ಸಿಡಿ ಏನಾದರೂ ಕೊಡ್ತಿದ್ದಾರಾ?
ಸಬ್ಸಿಡಿಗೆ ನಾವು ಸದ್ಯಕ್ಕೆ ಸಬ್ಸಿಡಿಗೆ ಅಪ್ಲೈ ಮಾಡಿದ್ದೀವಿ ಸರ್. ಮುಂದೆ ಅದು ಬಂತಂದ್ರೆ ಅವರು ಕೊಟೇಶನ್ ಅದೆಲ್ಲ ಕೊಟ್ಟು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ.